ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬಗ್ಗೆ. ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ಹತ್ತು ಲಕ್ಷಕ್ಕಿಂತ ಒಳಪಟ್ಟ ಗಾಡಿಗಳಿಗೆ ಇಪ್ಪತ್ತೆಂಟು ರೂಪಾಯಿ ಕಿಲೋಮೀಟರ್ ಕೊಡ್ಬೇಕು ಅನ್ನೋದು ಆ, ಸರ್ಕಾರ ಆದೇಶ ಮಾಡಿದೆ ಅಲ್ವಾ? ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿರೋದು. ಆ, ತುಂಬಾ ಡ್ರೈವರ್ಗಳು ಬಂದು ಆನ್ಲೈನ್ ಬಂದು ಈಗ ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಕೆಲವೊಂದ್ ಕಡೆ ಎಲ್ಲ ಆಗ್ತಿದ್ದಾರೆ. ಸರ್ಕಾರದವ್ರೇನೋ ಜಾರಿ ಮಾಡಿದ್ದಾರೆ, ಇಪ್ಪತ್ತೆಂಟು ರೂಪಾಯಿ ಕಿಲೋಮೀಟರ್ ಕೊಡ್ಬೇಕು ಹತ್ತು ಲಕ್ಷಕ್ಕಿಂತ ಒಳಗಿರೋ ಕ್ಯಾಬ್ಗಳಿಗೆ ಎಲ್ಲದಕ್ಕೂ ಅಂತ ಅಂದ್ಬಿಟ್ಟು. ಬಟ್ ಏನಂತ ಅಂದ್ರೆ ಈ ಅಗ್ರಿಗೇಟರ್ ಕಂಪ್ನಿಗಳು ಬಂದು ಆ, ಕೊಡ್ತಾ ಇಲ್ಲ, ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಅನ್ನೋದು. ಅದಕ್ಕೆ ಕೆಲವೊಂದು ಎಕ್ಸಾಂಪಲ್ ಕೊಡೋಣ ಅಂತ ಅನ್ಕೊಂಡಿದೀನಿ. ಯಾಕೆ, ಯಾವ ರೀಸನ್ ಇಂದ ಕೊಡ್ತಾ ಇಲ್ಲ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡಕ್ ಟ್ರೈ ಮಾಡ್ತೀನಿ. ಏನೇ ಹೇಳ್ತೀನಲ್ಲ, ಅದು ಬಂದು ನನ್ನ ಅನಿಸಿಕೆ ಆಗಿರುತ್ತೆ. ಯಾವುದೇ ತರ ಯಾರ ಜೊತೆನೂ ಚಾಲೆಂಜ್ ಅಥವಾ ಯಾರ ಜೊತೆಗೂ ವಾದ ಅಲ್ಲ. ಜಸ್ಟ್ ನನ್ನ ಅನಿಸಿಕೆ ನಿಮ್ಮ ಹತ್ರ ಹಂಚ್ಕೊಂತಾ ಇದೀನಿ. ಸೊ ಎಲ್ಲ ಯೋಚನೆ ಮಾಡ್ತಾ ಇರ್ಬೇಕು, ಇಪ್ಪತ್ತೆಂಟು ರೂಪಾಯಿ ಕೊಡ್ತಾ ಇಲ್ಲ, ಯಾಕೆ ರೀಸನ್, ಏನ್ ಕತೆ? ಗೌರ್ಮೆಂಟ್ ಅವ್ರು ಕೊಡಿ ಅಂತ ಹೇಳಿದ್ದಾರೆ, ಬಟ್ ಇವ್ರು ಕೊಡ್ತಾ ಇಲ್ಲ, ಏನ್ ರೀಸನ್ ಅಂತ. ಸೊ ಡೈರೆಕ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ, ಈಗ ಆಟೋಗಳಿಗೆ ಕಾಂಪಿಟೇಷನ್ ಯಾರು ಅಂತಂದ್ರೆ ಕ್ಯಾಬ್ ಅವ್ರು ಅಂತ ಹೇಳ್ಬೋದು, ಸರಿನಾ? ಹೇಗೆ ಅಂತ ಕೇಳೋದಾದ್ರೆ, ಆಟೋಗಿರೋ ಫೇರ್ ಬಂದು ಹದಿನೈದು ರೂಪಾಯಿ ಕಿಲೋಮೀಟರ್ಗೆ ಅಲ್ವಾ? ಈಗ ಕ್ಯಾಬ್ ಕೂಡ ಓಡ್ತಿರೋ ರೇಟ್ ಎಷ್ಟಪ್ಪ ಅಂತ ಅಂದ್ರೆ ಹನ್ನೆರಡರಿಂದ ಹದಿನೈದು ರೂಪಾಯಿ ಕಿಲೋಮೀಟರ್ ಒಳಗಡೆನೆ ಓಡ್ತಾ ಇದೆ. ಸೊ ನಂದು ಕೆಲವೊಂದು ಎಕ್ಸಾಂಪಲ್ ಹೇಳ್ತೀನಿ, ಸರಿನಾ? ಯಾಕೆ ಕೊಡ್ತಾ ಇಲ್ಲ, ಏನ್ ರೀಸನ್ ಅಂತ ಅನ್ಬಿಟ್ಟು. ಮೊದಲನೇ ರೀಸನ್ ಬಂದು, ಆಟೋಗಳಿಗೆ ಕಾಂಪಿಟೇಟರ್ ಯಾರು ಅಂತಂದ್ರೆ ಕ್ಯಾಬೇ ಬರುತ್ತೆ. ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಅದಕ್ಕೊಂದು ಕೆಲವೊಂದು ವಿಷಯ ಇದೆ. ಸೊ ಇವಾಗ ಆಟೋಗಳಿಗೆ ಕಿಲೋಮೀಟರ್ ಪರ್ ಕಿಲೋಮೀಟರ್ ಎಷ್ಟಿದೆ ಪ್ರೈಸ್ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಹದಿನೈದು ರೂಪಾಯಿ ಕಿಲೋಮೀಟರ್ ತಗೊಂತಾ ಇದಾರೆ ಆಟೋದವರು. ಆಟೋಗ ಆಪೋಸಿಟ್ ಅಲ್ಲಿ ಕ್ಯಾಬ್ ಅವ್ರು ಕೂಡ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕಿಲೋಮೀಟರ್ ಒಳಗೇನೆ ಆಪರೇಟ್ ಮಾಡ್ತಿದ್ದಾರೆ, ಸರಿನಾ? ಹಂಗಾಗಿ ಮತ್ತೆ ಹೇಳ್ಬೇಕು ಅಂತಂದ್ರೆ, ಇವಾಗ ಇಪ್ಪತ್ತೆಂಟು ರೂಪಾಯಿ ಒಂದೇ ಸತಿಗೆ ಏನಾದ್ರು ಇವರು ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ಈ ಅಗ್ರಿಗೇಟರ್ ಕಂಪ್ನಿಯವರು ಎರಡ್ ಮೂರ್ ತಿಂಗಳಲ್ಲಿ ಅವರು ಮುಚ್ಕೊಂಡು ಹೋಗ್ತಾರೆ. ಮತ್ತೆ ಯಾರೆಲ್ಲ ಅಗ್ರಿಗೇಟರ್ನ ನಂಬಿ, ಈ ಕಂಪ್ನಿಗಳನ್ನ ನಂಬಿ ಕ್ಯಾಬ್ಗಳನ್ನ ಹಾಕೊಂಡಿದ್ದಾರೆ, ಅವ್ರು ಕೂಡ ಅಲ್ಲಲ್ಲೇ ಬಿಟ್ಟು ಓಡೋಗ್ಬಿಡ್ಬೇಕಾಯ್ತದೆ ಗಾಡಿಗಳನ್ನ. ಇದನ್ನ ಹೇಳಕ್ಕೆ ರೀಸನ್ ಏನಪ್ಪಾ ಅಂತಂದ್ರೆ, ಇವಾಗ ಆಟೋಗಳಿಗೆ ಬಂದು ಕಮ್ಮಿ ರೇಟ್ ಇದೆ, ಹದಿನೈದು ರೂಪಾಯಿ ಕಿಲೋಮೀಟರ್. ಹಾಗೆ ಅದಕ್ಕೆ ಆಪೋಸಿಟ್ ಬಂದು ಕ್ಯಾಬ್ಗಳಿಗೆ ಹದಿನೈದು ರೂಪಾಯಿ ಕಿಲೋಮೀಟರ್. ಹಾಗಾಗಿ ಬ್ಯಾಲೆನ್ಸ್ ಆಗ್ತಿದೆ. ಈಗ ನಮ್ಮ ಆಟೋಗಳಿಗೆ ಬಂದು ರಾತ್ರಿ ಒಂದ್ ಹತ್ತು ಹತ್ತೂವರೆ ಮೇಲೆ ಡ್ಯೂಟಿಗಳು ತೀರಾ ಕಡಿಮೆ ಬರ್ತವೆ. ರೀಸನ್ ಬಂದು ಏನಂತಂದ್ರೆ, ಹತ್ತುವರೆ ಮೇಲೆ ಒನ್ ಅಂಡ್ ಹಾಫ್ ಮೀಟರ್ ಅಂತ ಹೋಗ್ತಾರೆ. ಆದ್ರೆ ಕ್ಯಾಬ್ಗಳಿಗೆ ಆತರ ನೈಟ್ ಫೇರ್ ಆಗ್ಲಿ ಯಾವ್ದೇ ತರ ಇಲ್ಲ. ಯಾ- ಎಲ್ಲಾ ಟೈಮಲ್ಲೂ ಒಂದೇ ತರನೇ ಫೇರ್ ಇರೋದು. ಹಂಗಾಗಿ ಏನಾಗ್ತಿದೆ, ನೈಟ್ ಹೊತ್ತು ಜನ ಆಟೋದಲ್ಲಿ ಹೋಗೋ ಬದಲು ಕ್ಯಾಬಲ್ಲಿ ಹೋಗ್ತಿದ್ದಾರೆ. ಯಾಕಂದ್ರೆ ಉದಾಹರಣೆಗೆ ಆಟೋಗಳಿಗೆ ನೈಟ್ ಅಲ್ಲಿ ನೂರೈವತ್ತು ರೂಪಾಯಿ ಕೊಡೋ ಬದಲು ಇಲ್ಲಿ ಕ್ಯಾಬ್ಗಳಿಗೆ ನೂರು ರೂಪಾಯಿ ಕೊಟ್ಟು ಹೋಗ್ಬೋದಲ್ಲ ಅನ್ನೋದು ಅವರ ಥಿಂಕಿಂಗ್ ಇರುತ್ತೆ ಕಸ್ಟಮರ್ದು. ಹಂಗಾಗಿ ಏನ್ ಮಾಡ್ತಾರೆ ಗೊತ್ತಾ? ಎಲ್ಲಿ ಕಮ್ಮಿ ಆಗುತ್ತೆ ಅಲ್ಲಿ ಜಾಸ್ತಿ ಪ್ರಿಫರ್ ಮಾಡ್ತಾರೆ ಕಸ್ಟಮರ್. ಈ ವಿಷಯ ಹೇಳಕ್ ಕಾರಣ ಏನು ಅಂತಂದ್ರೆ, ಅವ್ರದ್ದು ಬುಕಿಂಗ್ ಅಪ್ಲಿಕೇಶನ್ ಇರುತ್ತಲ್ಲ, ಅದ್ರಲ್ಲೇ ಎಲ್ಲ ತೋರ್ಸ್ಬಿಡುತ್ತೆ. ಆಟೋಗೆ ಎಷ್ಟು, ಕ್ಯಾಬ್ಗೆ ಎಷ್ಟು, ಸೆಡನ್ಗೆ ಎಷ್ಟು, ಹೆಚ್ ಬ್ಯಾಕ್ಗೆ ಎಷ್ಟು, ಬೈಕ್ ಟ್ಯಾಕ್ಸಿಗೆ ಎಷ್ಟು ಅನ್ನೋದೆಲ್ಲ ಆ, ಆ ಒಂದೇ ಇದ್ರಲ್ಲಿ ತೋರ್ಸಕ್ ಸ್ಟಾರ್ಟ್ ಮಾಡ್ಬಿಡುತ್ತೆ ಆ ಅಪ್ಲಿಕೇಶನ್ ಅಲ್ಲಿ, ಅವ್ರ ಡೆಸ್ಟಿನೇಷನ್, ಅವ್ರ ಅಡ್ರೆಸ್ ಹಾಕಿದ ತಕ್ಷಣನೇ. ಸೊ ಎಲ್ಲಿ ಕಮ್ಮಿ ಅನ್ಸುತ್ತೆ ಅಲ್ಲಿ ಹೋಗ್ತಾರೆ. ಮತ್ತೆ ಅಲ್ಲೇ ಮೆನ್ಷನ್ ಮಾಡ್ಕೊಡನು ಬರುತ್ತೆ, ಇಷ್ಟು ಫೇರ್ ಆಗುತ್ತೆ ಆಟೋಗೆ, ನೈಟ್ ಮೇ ಹತ್ತುವರೆ ಮೇಲೆ ಇಷ್ಟು ಚಾರ್ಜಸ್ ಇದೆ, ಒನ್ ಅಂಡ್ ಹಾಫ್ ಚಾರ್ಜಸ್, ಇವಾಗ ನೂರು ರೂಪಾಯಿ ಆಗೋ ಜಾಗದಲ್ಲಿ ನೂರೈವತ್ತು ಕೊಡಬೇಕು ಅಂತ. ಸೊ ಅದಕ್ಕೆ ಏನಾಗ್ತಿದ್ದಾರೆ, ಎಲ್ಲಾ ಕಸ್ಟಮರ್ ಕ್ಯಾಬಲ್ಲಿ ಶಿಫ್ಟ್ ಆಗ್ತಾರೆ. ಸೊ ಅದಕ್ಕೆ ಎಲ್ಲಾ ಕಸ್ಟಮರು ಕಾರಲ್ಲಿ ಅಂದ್ರೆ ಕ್ಯಾಬಲ್ಲಿ ಹೋಗಕ್ಕೆ ಪ್ರಿಫರ್ ಮಾಡ್ತಾರೆ. ಅದು ಅವ್ರಿಗೆ ಚೀಪ್ ಅಂಡ್ ಬೆಸ್ಟ್ ಕೂಡ ಆಗ್ತಿದೆ ಆ ರೀಸನ್ ಇಂದ. ಆ ರೀಸನ್ ಇಂದ ಕಸ್ಟಮರ್ಗಳು ಈ ಚೀಪ್ ಆಟೋಗಿಂತ ಚೀಪ್ ಆಗಿರುತ್ತೆ ಕ್ಯಾಬ್ ಅಂತ ಅದರಲ್ಲಿ ಟ್ರಾವೆಲ್ ಮಾಡಕ್ ಇಷ್ಟಪಡ್ತಾರೆ. ಮನಿ ಮ್ಯಾನೇಜ್ಮೆಂಟ್ ಅಲ್ಲಿ ಒಂದ್ ಮಾತಿದೆ, ಅದೇನಪ್ಪಾ ಅಂತಂದ್ರೆ ದುಡ್ಡಿದ್ರೆ ಟೈಮ್ ಸೇವ್ ಮಾಡು, ಟೈಮ್ ಇದ್ರೆ ದುಡ್ಡು ಸೇವ್ ಮಾಡು ಅಂತ ಒಂದ್ ಮಾತಿದೆ. ಸೊ ಅದನ್ನ ಆಲ್ಮೋಸ್ಟ್ ಎಲ್ಲ ಫಾಲೋ ಮಾಡ್ತಾರೆ ಕಸ್ಟಮರ್ಗಳು. ಸೊ ಒಂದ್ ವೇಳೆ ಏನಾದ್ರು ಕಸ್ಟಮರ್ಗೆ ಇಂಪ್ಲಿಮೆಂಟ್ ಮಾಡಿದ್ರು ಅನ್ಕೊಳ್ಳಿ, ಇಪ್ಪತ್ತೆಂಟು ರೂಪಾಯಿ ಕಿಲೋಮೀಟರ್ ಕೊಡ್ಬೇಕು ಅಂತ ಈ ಅಗ್ರಿಗೇಟರ್ ಕಂಪ್ನಿಗಳು ಸೀದಾ ಹೊಡ್ತಾ ಬೀಳೋದು ಯಾರು ಗೊತ್ತಾ? ಕ್ಯಾಬ್ ಅವ್ರಿಗೆ. ಹೆಂಗೆ ಅಂತ ಕೇಳೋದಾದ್ರೆ, ಅವರು ಇಪ್ಪತ್ತೆಂಟು ರೂಪಾಯಿ ನಿಮಗ್ ಕೊಡ್ತಾರೆ ಅನ್ಕೊಳ್ಳಿ, ಅದರಲ್ಲಿ ಪ್ಲಸ್ ಅವ್ರು ಆಡ್ ಮಾಡ್ಬೇಕಾಗುತ್ತೆ ಎರಡ್ ಮೂರು ರೂಪಾಯಿ ಎಕ್ಸ್ಟ್ರಾನೇ ಆಡ್ ಮಾಡ್ಬೇಕಾಗುತ್ತೆ. ಈ ಕನ್ವೆನ್ಸ್ ಫೀಸು ಮತ್ತೆ ಟ್ಯಾಕ್ಸ್ ಅಂತ ಕಲೆಕ್ಟ್ ಮಾಡ್ಬೇಕಾಗುತ್ತೆ. ಸೊ ಅಲ್ಲಿಗೆ ಒಂದು ಮೂವತ್ತು ರೂಪಾಯಿ ರೌಂಡ್ ಫಿಗರ್ ಆಗಿ ಇಟ್ಕೊಳ್ಳೋಣ. ಇಪ್ಪತ್ತೆಂಟು ರೂಪಾಯಿ ಡ್ರೈವರ್ಗೆ ಸಿಕ್ತು, ಮತ್ತೆ ಎರಡು ರೂಪಾಯಿ ಅವ್ರಿಗೆ ಚಾರ್ಜಸ್, ಈ ಕನ್ವೆನ್ಸ್ ಫೀಸು ಮತ್ತೆ ಟ್ಯಾಕ್ಸ್ ಅಂತ ಅಂದ್ಬಿಟ್ಟು ಟೋಟಲ್ ಆಗಿ ಒಂದು ಮೂವತ್ತು ರೂಪಾಯಿ. ಫಾರ್ ಎಕ್ಸಾಂಪಲ್ ಹತ್ತು ಕಿಲೋಮೀಟರ್ ಕಸ್ಟಮರ್ ಟ್ರಾವೆಲ್ ಮಾಡ್ತಾರೆ ಅನ್ಕೊಳ್ಳಿ, ಮೂವತ್ತು ರೂಪಾಯಿ ಕಿಲೋಮೀಟರ್ ಹಂಗೆ ಅಂದ್ರೆ ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಕನ್ವೆನ್ಸ್ ಫೀಸ್ ಎಲ್ಲ ಸೇರಿ ನಾನು ಮೂವತ್ತು ರೂಪಾಯಿ ಲೆಕ್ಕ ಮಾಡಿರೋದು. ಇಪ್ಪತ್ತೆಂಟು ರೂಪಾಯಿ ಡ್ರೈವರ್ ಕೊಡ್ತಾರೆ, ಓಕೆನಾ? ಸೊ ಮೂವತ್ತು ರೂಪಾಯಿ ಲೆಕ್ಕದಲ್ಲಿ ನಾನು ಲೆಕ್ಕ ಮಾಡ್ತಿದ್ದೆ. ಒಂದ್ ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರೆ ಮುನ್ನೂರು ರೂಪಾಯಿ ಆಯ್ತು. ಅದೇ ನಮ್ಮ ಆಟೋದಲ್ಲಿ ಅದೇ ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಕ್ಕೆ ನೂರ ಐವತ್ತಿಂದ ಹಿಡಿದು ನೂರ ಅರವತ್ತು ರೂಪಾಯಿ ಒಳಗೇನೆ ಟೈಮಿಂಗ್ಸ್ ಎಲ್ಲ ಸೇರಿ. ಸೊ ಡಿಫ್ರೆನ್ಶಿಯೇಟ್ ನೋಡಿ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಆಟೋ. ಒಂದ್ ವೇಳೆ ಏನಾದ್ರು ಇವರು ಅಗ್ರಿಗೇಟರ್ ಕಂಪ್ನಿಯವರು ಇಪ್ಪತ್ತೆಂಟು ಅಥವಾ ಮೂವತ್ತು ರೂಪಾಯಿ ಕಿಲೋಮೀಟರ್ ಹಂಗ್ ಮಾಡ್ಬಿಟ್ರೆ ಕಸ್ಟಮರ್ ಎಲ್ಲ ಬಂದು ಆಟೋ ಕಡೆ ಶಿಫ್ಟ್ ಆಗ್ತಾರೆ. ಏನಕ್ಕಪ್ಪ ಶಿಫ್ಟ್ ಆಗ್ತಾರೆ ಅಂತಂದ್ರೆ ಕಸ್ಟಮರ್ಗಳು ಎಲ್ಲಿ ಕಮ್ಮಿ ಆಗುತ್ತೆ ಅಲ್ಲಿ ಜಾಸ್ತಿ ಪ್ರಿಫರ್ ಕೊಡ್ತಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ, ಈ ಕಸ್ಟಮರ್ಗಳು ಬೈಕ್ ಟ್ಯಾಕ್ಸಿ ಯೂಸ್ ಮಾಡ್ತಾರೆ. ಸೊ ಬೈಕ್ ಟ್ಯಾಕ್ಸಿ ಯೂಸ್ ಮಾಡೋದಕ್ಕೆ ಏನ್ ರೀಸನ್? ಆಟೋಗೂ ಮತ್ತೆ ಬೈಕ್ ಟ್ಯಾಕ್ಸಿಗೆ ಇರುವಂತ ವ್ಯತ್ಯಾಸ ಎಷ್ಟು ಗೊತ್ತಾ? ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಷ್ಟೇ ಡಿಫ್ರೆಂಟ್ ಇರೋದು, ಜಾಸ್ತಿ ಏನ್ ವ್ಯತ್ಯಾಸ ಏನ್ ಬರಲ್ಲ. ಆದ್ರೆ ಆ ಮೂವತ್ತು ರೂಪಾಯಿ ಉಳ್ಸಕ್ಕೋಸ್ಕರ ಕಸ್ಟಮರ್ಗಳು ಏನ್ ಮಾಡ್ತಾರೆ ಹೇಳಿ, ಬೈಕ್ ಟ್ಯಾಕ್ಸಿನಲ್ಲಿ ಟ್ರಾವೆಲ್ ಮಾಡ್ತಾರೆ. ಒಂದ್ ವೇಳೆ ಏನಾದ್ರು ಇಪ್ಪತ್ತೆಂಟು ರೂಪಾಯಿ ಕಿಲೋಮೀಟರ್ ಮಾಡ್ಬಿಟ್ರೆ ಕ್ಯಾಬ್ಗಳಿಗೆ ಆಟೋಮೆಟಿಕ್ಲಿ ಕಸ್ಟಮರ್ ಒಂದು ಶಿಫ್ಟ್ ಆಗ್ತಾರೆ ಆಟೋಗೆ, ಮತ್ತೆ ಡ್ಯೂಟಿ ಕಮ್ಮಿ ಆಗ್ಬಿಡುತ್ತೆ. ಯಾಕಂದ್ರೆ ಎಲ್ಲಿ ಕಮ್ಮಿ ಇರುತ್ತೆ ಅಲ್ಲೇ ಹೋಗ್ತಾರೆ. ನಾವು ಹಂಗೆ ಅಲ್ವಾ ಮಾಡೋದು, ನಾವು ಕೂಡ ನಾಲ್ಕು ಕಾಸು ಎಲ್ಲಿ ಜಾಸ್ತಿ ಸಿಗುತ್ತೆ ಅಲ್ಲೇ ದುಡಿಯಕ್ ಇಷ್ಟ ಪಡ್ತೀವಲ್ವಾ. ಅದೇ ತರ ಕಸ್ಟಮರ್ ಕೂಡ ನಾಲ್ಕು ಕಾಸು ಎಲ್ಲಿ ಕಮ್ಮಿ ಸಿಗುತ್ತೆ ಅಲ್ಲಿ ಅವರು ಟ್ರಾವೆಲ್ ಮಾಡಕ್ ಇಷ್ಟ ಪಡ್ತಾರೆ. ಸೊ ಆಟೋದಲ್ಲಿ ನೇರವಾಗಿ ಈ ಕ್ಯಾಬ್ಗೆ ಹೋಗೋ ಕಸ್ಟಮರ್ ಎಲ್ಲ ಶಿಫ್ಟ್ ಆಗ್ತಾರೆ, ಅದ್ರಲ್ಲಂತೂ ಏನೋ ಡೌಟೇ ಬೇಡ. ಒಂದು ಎಕ್ಸಾಂಪಲ್ ಕೂಡ ಕೊಡ್ತೀನಿ. ಅದೇನಂತಂದ್ರೆ ಇವಾಗ ಪ್ರೈವೇಟ್ ಟ್ರಾವೆಲ್ಸ್ ಗಳಿದಾವೆ, ಟೂರ್ಸ್ ಅಂಡ್ ಟ್ರಾವೆಲ್ಸ್ ಈ ತರ ಇದಾವಲ್ವಾ. ಇವು ಟ್ರಾವೆಲ್ ಕಂಪ್ನಿಯವರು ಎಷ್ಟು ರೂಪಾಯಿ ಕಿಲೋಮೀಟರ್ ಹಂಗ ಆಪರೇಟ್ ಮಾಡ್ತಾರಂತ ನಿಮ್ಗೆ ಎಲ್ಲರಿಗೂ ಸಾಮಾನ್ಯವಾಗಿ ಕ್ಯಾಬ್ ಡ್ರೈವರ್ ಎಲ್ಲರಿಗೂ ಗೊತ್ತಿದೆ. ಆ ಅಂದ್ರೆ ಎಲ್ಲಾದ್ರೂ ಟೂರ್ ಅಂದ್ರೆ ಇನ್ನೂರೈವತ್ತು ಮುನ್ನೂರು ಕಿಲೋಮೀಟರ್ ಸೆಟ್ಲ್ ಮಾಡ್ತಾರೆ, ಅವ್ರಿಗೆಲ್ಲ ಕಿಲೋಮೀಟರ್ಗೆ ಎಷ್ಟು ರನ್ ಆಗ್ತಿದೆ? ಹನ್ನೆರಡು ರೂಪಾಯಿ. ವಿತೌಟ್ ಎ ಸಿ ಒಂದು ಹನ್ನೆರಡು ರೂಪಾಯಿ, ವಿತ್ ಎ ಸಿ ಒಂದು ಹದಿಮೂರು ರೂಪಾಯಿ, ಆ ಲೆಕ್ಕಾಚಾರದಲ್ಲೇ ರನ್ ಆಗ್ತಿದೆ. ಸೊ ಒಂದೇ ಸತಿಗೆ ಬಂದು ನೀವು ಇಪ್ಪತ್ತೆಂಟು ರೂಪಾಯಿ ಮಾಡಿ ಅಂತ ಅಂದ್ರೆ ಅಲ್ಲೂ ಕೂಡ ಯಾವ ತರ ಹೊರೆ ಆಗುತ್ತೆ, ಯಾವ ತರ ಹೊಡೆತ ಬೀಳುತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಸೊ ಆ ರೀಸನ್ ಇಂದಾನೆ ಈ ಅಗ್ರಿಗೇಟರ್ ಕಂಪ್ನಿಯವರು ಇಪ್ಪತ್ತೆಂಟು ರೂಪಾಯಿ ಇಂಪ್ಲಿಮೆಂಟ್ ಮಾಡ್ತಿಲ್ಲ. ಅಂದ್ರೆ ಇದೆಲ್ಲ ಹೇಳ್ತಿರೋದು ನನ್ನ ಅನಿಸಿಕೆ, ಸರಿನಾ? ಬೇರೆ ರೀಸನ್ ಕೂಡ ಇರ್ಬೋದು, ಬಟ್ ಏನಾದ್ರು ನಾನು ಹೇಳ್ತಿರೋದು ನನ್ನ ಅನಿಸಿಕೆ. ಗೌರ್ಮೆಂಟ್ ಅವ್ರಿಗೇನ್ರಿ ಹೇಳ್ಬಿಡ್ತಾರೆ, ಮಾಡಿ ಹಾಕಿ ಸರಿ ಕೊಟ್ಬಿಡಿ ಅಂತ. ಈ ಸ್ಟ್ರೈಕ್ ಮಾಡಿದಾಗೆಲ್ಲಾನು ಆಲ್ಮೋಸ್ಟ್ ಹೇಳೇ ಹೇಳ್ತಾರೆ, ಏ ಕೊಟ್ಬಿಡಪ್ಪ ಅಂತ ಅನ್ಬಿಟ್ಟು. ಬಟ್ ಏನಂದ್ರೆ ಆಗಲ್ಲ ಹಂಗೆ. ಮತ್ತೆ ಇನ್ ಕೆಲವೊಬ್ರೆಲ್ಲ ಪ್ರಶ್ನೆ ಇರ್ಬೋದು, ಸಾರ್ ನಾವು ಎ ಸಿ ಹಾಕ್ತಿವಿ ಸಾರ್, ಎ ಸಿ ಹಾಕೊಂಡು ಡೋರ್ ಹಾಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ. ಎ ಸಿ ಹಾಕಿ ಏನೇ ಹಾಕಿ ಅವರೆಲ್ಲ ಅದಕ್ಕೆಲ್ಲ ಆ ಸರ್ವಿಸ್ಗೆಲ್ಲ ತಲೆನೇ ಕೆಡ್ಸ್ಕೊಳಲ್ಲ ಕಸ್ಟಮರ್. ಕಸ್ಟಮರ್ಗೆ ಏನ್ ಬೇಕಿರೋದು? ಗಾಡಿ ಕ್ಲೀನ್ ಆಗಿರ್ಬೇಕು, ನಾವು ಟ್ರಾವೆಲ್ ಮಾಡ್ಬೇಕು ಕಮ್ಮಿ ರೇಟಲ್ಲಿ ಅನ್ನೋದು ಅವ್ರ ಮೈಂಡ್ ಅಲ್ಲಿ ಇರುತ್ತೆ, ಅವ್ರ ಥಿಂಕಿಂಗ್ ಆ ತರ ಇರುತ್ತೆ. ಗೌರ್ಮೆಂಟ್ ಅಲ್ಲಿ ಹೇಳ್ಬಿಡ್ತಾರೆ ಇಂಪ್ಲಿಮೆಂಟ್ ಮಾಡ್ಬಿಡಿ ಕೊಟ್ಬಿಡಿ ಅಂತ. ಬಟ್ ಏನಂತಂದ್ರೆ ಅಷ್ಟು ಈಸಿಯಾಗಿ ಆಗದೆ ಇರೋ ಅಂತ ವಿಷಯ ಇದು. ಇದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೂಡ ಹೇಳಕ್ ಇಷ್ಟಪಡ್ತೀನಿ. ಅದೇನಪ್ಪಾ ಅಂದ್ರೆ ಎಂಟು ಎರಡ್ ಸಾವಿರದ ಒಂಬತ್ತು ಅವಾಗಿಂದಾನೇ ಕ್ಯಾಬ್ ಬಗ್ಗೆ ನಂಗೆ ನಾಲೆಜ್ ಇದೆ. ಆವಾಗ್ಲೇನೆ ಎಲ್ಲಾರು ಸ್ಟ್ರೈಕ್ ಮಾಡೋರು, ಈ ತರ ನಮ್ಗೆ ಹದಿನೈದು ರೂಪಾಯಿ ಕಿಲೋಮೀಟರ್ ಬೇಕು, ಹದಿಮೂರು ರೂಪಾಯಿ ಕಿಲೋಮೀಟರ್, ಹದಿನೈದು ರೂಪಾಯಿ ಕಿಲೋಮೀಟರ್ ಮಾಡಿ ಅಂತ ಅನ್ಬಿಟ್ಟು. ಬಟ್ ಏನಂದ್ರೆ ಮಾಡ್ಲೇ ಇಲ್ಲ. ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯೋಚನೆ ಮಾಡಿ, ಆಲ್ಮೋಸ್ಟ್ ಹನ್ನೆರಡು ಹದಿಮೂರು ವರ್ಷದ ಮುಂಚೆ ಕತೆ ಹೇಳ್ತಾ ಇದ್ದೀನಿ. ಅವಾಗಿಂದಾನೇ ಎಲ್ಲಾರ್ದು ಒಂದು ಬೇಡಿಕೆ ಇದೆ, ನಮ್ಗೆ ಕಿಲೋಮೀಟರ್ ಜಾಸ್ತಿ ಮಾಡಿ ಅಂತ. ಅವಾಗ ಎಷ್ಟು ಆಪರೇಟ್ ಮಾಡ್ತಾ ಇದ್ದಿದ್ ಗೊತ್ತಾ? ಒಂದು ಇಂಡಿಕಾರ್ಗೆ ಆರು ರೂಪಾಯಿ ಏಳು ರೂಪಾಯಿ ಒಳಗೇನೆ. ಆಮೇಲೆ ಎರಡ್ ಸಾವಿರದ ಹನ್ನೆರಡಲ್ಲಿ ಮತ್ತೆ ಸ್ಟ್ರೈಕು, ಹತ್ತು ಹನ್ನೆರಡು ಹದಿಮೂರು ಎಲ್ಲ ಸ್ಟ್ರೈಕ್ ಮಾಡ್ಕೊಂಡೇ ಬಂದಿರೋದು. ಅವಾಗೆಲ್ಲ ಎಷ್ಟಪ್ಪ ಇತ್ತು ಅಂತಂದ್ರೆ ಎಂಟು ರೂಪಾಯಿ ಒಳಗೆ ವಿತ್ ಎ ಸಿ ಎಂಟು ರೂಪಾಯಿ, ಎಂಟೂವರೆ. ಅವಾಗ ಗೌರ್ಮೆಂಟ್ ಅವ್ರು ಹೇಳಿದ್ದು ಹದಿನೈದು ರೂಪಾಯಿ ಕಿಲೋಮೀಟರ್ ಕೊಡಬೇಕು ಅಂತ ಅಂದ್ಬಿಟ್ಟು. ಬಟ್ ಏನಂದ್ರೆ ಸಿಗ್ತಿರ್ಲಿಲ್ಲ, ಫಿಫ್ಟಿ ಪರ್ಸೆಂಟ್ ಅಲ್ಲಿಗೆ ಏಳು ರೂಪಾಯಿ ಎಂಟು ಏಳು ರೂಪಾಯಿ ಎಂಟು ರೂಪಾಯಿನೇ ಸಿಗ್ತಾ ಇದ್ದಿದ್ದು. ಇದು ಇವತ್ತಿನ ಕತೆ ಅಲ್ಲ, ಕಳೆದ ಹತ್ತು ವರ್ಷದಿಂದ ನಡ್ಕೊಂಡ್ ಬರ್ತಿರೋದೇ ಹಿಂಗೇನೆ. ಸುಮಾರು ಸ್ಟ್ರೈಕ್ಗಳಂತೂ ನಡೆದೋಗಿದಾವೆ. ಬಟ್ ಏನಂತಂದ್ರೆ ಗೌರ್ಮೆಂಟ್ ಅವ್ರು ಸರಿ ಕೊಡಿ ಅಂತ ಅವ್ರು ಆದೇಶ ಮಾಡ್ತಾರೆ, ಇವ್ರ ಅಗ್ರಿಗೇಟರ್ ಕಂಪ್ನಿಯವ್ರು ಕೊಡಲ್ಲ. ಸುಮಾರು ಕ್ಯಾಬ್ ಅವ್ರು ಕೂಡ ಬೇಡಿಕೆ ಏನಪ್ಪಾ ಅಂದ್ರೆ ನಮ್ ಕ್ಯಾಬ್ ಕೂಡ ಒಂದು ಮೀಟರ್ ಕೊಡಿ ಗೌರ್ಮೆಂಟ್ ಇಂದ ಅಂತ ಅನ್ಬಿಟ್ಟು, ಅದು ಕೂಡ ತರ್ಲಿಲ್ಲ. ಸುಮಾರು ಜನಕ್ಕೆ ನಮ್ಗೆ ಆಟೋಗಳಿಗೆ ಹೆಂಗ್ ಮೀಟರ್ ಇದೆ ಅದೇ ತರಾನೇ ಕ್ಯಾಬ್ಗಳಿಗೂ ಮೀಟರ್ ಕೊಡಿ ಅಂತ ಸುಮಾರು ಜನದ ಬೇಡಿಕೆ ಇದೆ. ಯಾರ್ದು ಅಂಡರ್ ಅಲ್ಲಿ ನಾವು ಬರಲ್ಲ, ಈ ಅಗ್ರಿಗೇಟರ್ ಕಂಪ್ನಿಯವ್ರ ಸವಾಸ ಬೇಡ, ನಾವೇ ಮಾಡ್ಕೊಂತೀವಿ, ಮೀಟರ್ ಹಾಕೊಂಡು ನಾವು ಡ್ಯೂಟಿ ಹೊಡ್ಕೊಂತೀವಿ ಅಂತ. ಅದು ಕೂಡ ಸಿಕ್ಕಿಲ್ಲ. ಅದು ಇವತ್ತು ನೆನ್ನೆದ ವಿಷಯ ಅಲ್ಲ, ಅದು ಕಳೆದ ಹತ್ತು ವರ್ಷದಿಂದ ನಡ್ಕೊಂಡ್ ಬರ್ತಾನೆ ಇದೆ. ಬಟ್ ಇವತ್ತವರೆಗೂ ಯಾವ್ದೇ ತರ ಮೀಟರ್ ಅಳವಡಿಕೆ ಆಗಿಲ್ಲ. ಕ್ಯಾಬ್ ಅವ್ರಿಗೆ ಹೆಂಗ್ ಬೇಕಾದ್ರೂ ಮ್ಯಾನಿಪುಲೇಟ್ ಮಾಡ್ಬೋದು ಅಗ್ರಿಗೇಟರ್ ಕಂಪ್ನಿಯವರು. ಬಟ್ ಏನಂತಂದ್ರೆ ನಮ್ಮ ಆಟೋ ವಿಷಯಕ್ಕೆ ಬಂದ್ರೆ ಆಗಲ್ಲ ಅವ್ರಿಗೆ. ಅವ್ರಿಗೂ ಗೊತ್ತಿದೆ ಯಾವುದೇ ಕಾರಣಕ್ಕೂ ಆಟೋದವ್ರ ಹತ್ರ ಆಟ ಆಡಕ್ ಆಗಲ್ಲ ಅಂತ. ರೀಸನ್ ಒಂದೇನೆ, ಇವ್ರೇನಾದ್ರೂ ಸ್ವಲ್ಪ ರೇಟ್ ಕಡಿಮೆ ಮಾಡಿದ್ರೆ ನಮ್ಮ ಆಟೋದವರು ಅಗ್ರಿಗೇಟರ್ ಕಂಪ್ನಿ ಏನ್ ಅಪ್ಲಿಕೇಶನ್ ಯೂಸ್ ಮಾಡ್ತಾರಲ್ಲ ಅದನ್ನ ಅನ್ಇನ್ಸ್ಟಾಲ್ ಮಾಡಾಕ್ತಾರೆ. ಗೌರ್ಮೆಂಟ್ ಅಪ್ರೂವ್ ಮಾಡಿರೋ ಮೀಟರ್ ಇದೆ, ಆ ಮೀಟರ್ ಹಾಕೊಂಡು ಬಾಡಿಗೆ ಹೊಡಿತಾರೆ. ಇವ್ರಿಗೆ ಯಾರಿಗೂ ತಲೆ ಬಾಗಿಸ್ಬೇಕು ಅಂತ ಏನಿಲ್ಲ. ಬಟ್ ಏನಂತಂದ್ರೆ ಕ್ಯಾಬರ್ ಕಂಡೀಷನ್ ಅಲ್ಲಿ ಏನು ಮಾಡಕ್ ಆಗಲ್ಲ, ತುಂಬಾ ಕಷ್ಟ ಇದೆ. ಸೊ ಇದೆಲ್ಲ ನನ್ನ ಹಳೆ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಹತ್ರ ಹಂಚ್ಕೊಂತ ಇರೋದು.
ಬಟ್ ಇವಾಗ ಸುಮಾರು ಜನ ಬಂದು ಈಗ ಸುಮಾರು ಜನ ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲೆಲ್ಲ ಲೈವ್ ಅಲ್ಲಿ ಬಂದ್ಬಿಟ್ಟು ಗೌರ್ಮೆಂಟ್ ಕೊಡ್ತಿಲ್ಲ ಇವರು ಆ ತರ ಸಚಿವರು ಅಂತ. ಗೌರ್ಮೆಂಟ್ ಅವರಂತೂ ಕೊಟ್ಟಿದ್ದಾರೆ ಆಲ್ರೆಡಿ, ಮಾಡಿ ಅಂತ ಹೇಳಿದ್ದಾರೆ. ಬಟ್ ಏನಂದ್ರೆ ಅಗ್ರಿಕೇಟರ್ ಕಂಪ್ನಿ ಮಾಡೋದಿಲ್ಲ. ಯಾಕೆ ಹೇಳಿ? ಅವ್ರಿಗೆ ಗೊತ್ತಿದೆ ಯಾವ ತರ ಇವಾಗ ನಡೆಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಕಸ್ಟಮರು ಈ ಅಗ್ರಿಕೇಟರ್ ಕಂಪ್ನಿದು ಬುಕಿಂಗ್ ಆಪ್ ನ ಓಪನ್ ಮಾಡಿದ್ರೆ ಆಟೋಗೂ ಕ್ಯಾಬ್ಗೂ ವ್ಯತ್ಯಾಸ ಒಂದ್ ಇಪ್ಪತ್ತ್ ಮೂವತ್ತು ರೂಪಾಯಿ ಅಷ್ಟೇನೆ ತೋರ್ಸೋದು, ಆ ಡಿಫ್ರೆನ್ಶಿಯೇಟ್ ತೋರ್ಸುತ್ತೆ. ಹಂಗಾಗಿ ಕಸ್ಟಮರ್ಗೆ ಏನಾದ್ರು ಆಟೋ ಸಿಗ್ತಾ ಇಲ್ವಾ, ಸೀದಾ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಒಂದ್ ವೇಳೆ ಏನಾದ್ರು ಇಪ್ಪತ್ತೆಂಟು ರೂಪಾಯಿ ಇವ್ರು ಮಾಡ್ಬಿಟ್ರೆ ಆಟೋಗೆ ನೂರು ರೂಪಾಯಿ ತೋರ್ಸಿದ್ರೆ ಕ್ಯಾಬ್ಗಳಿಗೆ ಇನ್ನೂರು ರೂಪಾಯಿ ತೋರ್ಸಕ್ ಸ್ಟಾರ್ಟ್ ಮಾಡುತ್ತೆ. ಸೊ ಅಲ್ಲಿಗೆ ಡಿಫ್ರೆನ್ಶಿಯೇಟ್ ನೋಡಿ, one to double. So customer prefer ಮಾಡ್ತಾರ. ಇವತ್ತು ಹೆಂಗೋ ತಳ್ಕೊಂಡು ಹೋಗ್ತಿದ್ದಾರೆ ಇವರು ಅಗ್ರಿಕೇಟರ್ ಕಂಪ್ನಿಯವರು. ಆ ಕಸ್ಟಮರ್ಗೆ ಇಷ್ಟು ಪ್ರಮೋಷನ್, ನಲ್ವತ್ತು ರೂಪಾಯಿ ಪ್ರಮೋಷನ್, ಒಂದ್ ಐದು ರೈಡ್ ತಕೊಂಡ್ರೆ ಒಂದು ರೈಡ್ ಅಲ್ಲಿ ಐವತ್ತು ಅರವತ್ತು ರೂಪಾಯಿ ಕಮ್ಮಿ ಮಾಡ್ತೀವಿ, ಈ ತರ ಏನೋ ಒಂದು ಪ್ರಮೋಷನ್ ಒಂದು ಸ್ಕೀಮ್ ಕೊಟ್ಟು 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 ಅವ್ರನ್ನ ಹಾಳು ಮಾಡಿಟ್ಟವ್ರೆ. ಮತ್ತೆ ನಮ್ ಡ್ರೈವರ್ಗಳಿಗೂ ಅಷ್ಟೇನೆ, ಸ್ಟಾರ್ಟಿಂಗ್ ಇಂದಾನೆ ಎಲ್ಲೋ ಇನ್ವೆಸ್ಟರ್ ಇದ್ರು ದುಡ್ಡು ಹಾಕಿದ್ರು ಹೆಂಗೋ ಬಂದು ಇವರು ಡ್ರೈವರ್ಗಳಿಗೆ ತಗೊಳ್ಳಿ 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 ಅಂತ ಅಂದ್ಬಿಟ್ಟು ಒಳ್ಳೆ ಇನ್ಸೆಂಟಿವ್ ಅಂತ ಕೊಟ್ರು. ಬಟ್ ಏನಂದ್ರೆ ನಾವು ಅವತ್ತು ನಮ್ ಡ್ರೈವರ್ಗಳು ಯಾರನ್ನು ಯೋಚನೆ ಮಾಡಕ್ ಹೋಗಿಲ್ಲ. ಏ ಕೊಡ್ತಾನಪ್ಪ ಹಿಂಗೆ ಲೈಫ್ ಲಾಂಗ್ ಕೊಡ್ತಾನೆ ಅಂತ ಅಂದ್ಬಿಟ್ಟು ಸುಮಾರು ಜನ ಬರ್ಬಾದ್ ಆಗೋದ್ರು. ಈ ಕೊರೋನಾ ಟೈಮಲ್ಲಂತೂ ಈಗ ಎಷ್ಟೋ ಜನ ಪಾಪ ಕಳ್ಕೊಂಡ್ಬಿಟ್ಟಿದ್ದಾರೆ ಗಾಡಿಗಳನ್ನ, ಇನ್ಕ್ಲೂಡಿಂಗ್ ನಾನು ಕೂಡ. ಸೊ ಈ ತರ ಎಲ್ಲ ಇದೆ. ನಾನು ಫಸ್ಟ್ ಏನು ಆಟೋದಲ್ಲಿ ಏನು ಇರ್ಲಿಲ್ಲ, ಮುಂಚೆ ಕೂಡ ನನ್ನ ಹತ್ರ ಕೂಡ ಕ್ಯಾಬ್ಗಳೆಲ್ಲ ಇದ್ವು, ಎಲ್ಲ ಕಳ್ಕೊಂಡ್ ಆಯ್ತು. ಅದೇನ್ ಮಾಡಕ್ಕಾಗಲ್ಲ ಬಿಡಿ, ಅದು ಟೈಮು ಸಮಯ ಸಂದರ್ಭಕ್ಕೆ ಆಗೋಯ್ತು. ನಮ್ಮ ಆಟೋಗಳಿಗೆ ಕಾಂಪಿಟೇಷನ್ ಇನ್ನೊಂದಿದೆ, ಏನಪ್ಪಾ ಅಂದ್ರೆ ಬೈಕ್ ಟ್ಯಾಕ್ಸಿ. ಬೈಕ್ ಟ್ಯಾಕ್ಸಿ ಅವರು ಕಾಂಪಿಟೇಷನ್ ಹೆಂಗ್ರೆ ಬೈಕ್ ಟ್ಯಾಕ್ಸಿಗೂ ಆಟೋಗೂ ಕಾಂಪಿಟೇಷನ್ ಆಗ್ತಾ ಇದೆ ಅಂತ ಕೇಳೋದಾದ್ರೆ ನೋಡಿ, ಬೈಕಲ್ಲಿ ಒಬ್ಬರು ಕಸ್ಟಮರ್ನ ಕರ್ಕೊಂಡು ಹೋಗ್ತಾರೆ, ಒಂದ್ ಇಪ್ಪತ್ತ್ ಮೂವತ್ತು ರೂಪಾಯಿ ಕಡಿಮೆ ಆಗುತ್ತೆ ಆಟೋಗೆ ಕಂಪೇರ್ ಮಾಡಿದ್ರೆ. ಬಟ್ ಏನಂದ್ರೆ ಆ ಸಿಂಗಲ್ ಕಸ್ಟಮರ್ ನಮ್ಮ ಆಟೋಗೆ ಬರ್ತಾ ಇಲ್ಲ. ಆಟೋಗಳಿಗೆ ಬರ್ತಿರೋ ಕಸ್ಟಮರ್ ಎಲ್ಲ ಎರಡು ಕಸ್ಟಮರ್ ಇರ್ತಾರೆ, ಇಬ್ಬರು ಜನ ಪ್ಯಾಸೆಂಜರ್ ಅಂತೂ ಇದ್ದೇ ಇರ್ತಾರೆ. ಯಾವಾಗ್ಲೂ ಚೆನ್ನಾಗಿದ್ರೆ, ಟೈಮ್ ಚೆನ್ನಾಗಿದ್ರೆ ಒಂದ್ ಕಸ್ಟಮರ್ ಬಂದು ಕುತ್ಕೊಂತಾರೆ. ಈ ತರ ಕೂಡ ಇದೆ. ಅದಕ್ಕೆ ನೇರವಾಗಿ ನಮ್ಮ ಆಟೋದವ್ರು ಕೂಡ ಸ್ವಲ್ಪ ಕೋಪ ಮಾಡ್ಕೊಳೋದು, ಆ, ಗಲಾಟೆ ಮಾಡ್ಕೊಳೋದು ಇದೆಲ್ಲ ನಡೀತಾ ಇದೆ. ಯಾಕಂದ್ರೆ ಆಟೋಗಳಿಗೆ ಎಲ್ಲ ಎಲ್ಲೋ ಬೋರ್ಡಲ್ಲೇ ಆಪರೇಟ್ ಮಾಡ್ಬೇಕು ಅಂತ. ಒಂದ್ ವೇಳೆ ಏನಾದ್ರು ಇಪ್ಪತ್ತೆಂಟು ರೂಪಾಯಿ ಮಾಡ್ಬಿಟ್ರೆ ಅನ್ಕೊಳ್ಳಿ ಕ್ಯಾಬ್ ಅವ್ರಿಗೆ, ಅಷ್ಟೇ ಕೇಲ್ ಕತಮ್ ನಾಟಕ ಬಂದು. ಅದು ಕಂಪ್ನಿಯವ್ರಿಗೂ ಗೊತ್ತಿದೆ, ಅದಕ್ಕೆ ಅವರು ಮಾಡ್ತಿಲ್ಲ. ಗೌರ್ಮೆಂಟ್ ಹೇಳಿದ್ರೆ ನಾವು ಆದೇಶ ಹೊರಡಿಸಿದೀವಿ ಅಂತ ಅಂದ್ಬಿಟ್ಟು. ಏನಂದ್ರೆ ಗೌರ್ಮೆಂಟ್ ಅವ್ರು ಬಂದೇನು ರೋಡ್ ಬಂದೇನು ದುಡಿಯಲ್ಲ, ದುಡಿಬೇಕಿರೋದು ಯಾರು ಹೇಳಿ? ಡ್ರೈವರ್. ಅವಾಗ ನೀವೇ ಅನ್ಕೊಂತೀರ, ಆ ಹದಿನೈದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಸಿಕ್ತಿತ್ತಲ್ಲ ಅದೇ ಬೆಟರ್ ಆಗಿತ್ತು ಅಂತ ಅನ್ಸಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಕ್ಯಾಬ್ಗಳು ಬಂದು ಆಟೋ ರೇಟಲ್ಲೇ ಆಪರೇಟ್ ಮಾಡ್ತಿದ್ದಾರೆ. ಸೊ ಯೋಚನೆ ಮಾಡಿ. ಹೇಳೋದೆಲ್ಲ ಈಸಿಯಾಗೇ ಇರುತ್ತೆ, ಬಟ್ ಏನಂದ್ರೆ ಆ ಬಿಸ್ನೆಸ್ಗೆ ಯಾವ ತರ ಸೂಟಬಲ್ ಆಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ಆಟೋ ಮತ್ತೆ ಕ್ಯಾಬ್ ಯೂಸ್ ಮಾಡೋರೆಲ್ಲ ಆಲ್ಮೋಸ್ಟ್ ಮಿಡಲ್ ಕ್ಲಾಸ್ ಜನಗಳೇನೆ. ಅವ್ರ ಅವ್ರ ರೇಟ್ ಪ್ರಕಾರ ನಾವು ಕೂಡ ಯೋಚನೆ ಮಾಡ್ಬೇಕಾಗುತ್ತೆ. ಗುರು ನೀವು ನಂಬಲ್ಲ, ನನ್ನ ಹತ್ರ ಇದೆ ಆಟೋ, ಆದ್ರೆ ಎಲ್ಲಾದ್ರೂ ಹೋಗ್ಬೇಕು ಅಂತಂದ್ರೆ ಬಿ ಎಂ ಟಿ ಸಿ ಬಸ್ಸೇ ಹತ್ಕೊಂಡು ಹೋಗೋದು. ಯಾಕೆ ಹೇಳಿ? ದುಡ್ಡು ಉಳಿತದೆ ಅಂತ ಅನ್ಬಿಟ್ಟು.
ಅದೇ ನನ್ನ ಹತ್ರ ಆಟೋ ಇದೆ, ಸರಿ ಗ್ಯಾಸ್ ಲೆಕ್ಕಾಚಾರ ಮಾಡ್ಕೊಂತೀನಿ. ಅದೇ ನಾನೇನಾದ್ರೂ ಹೋಗೋದಾದ್ರೆ ಬಸ್ಸಲ್ಲೇ ಹೋಯ್ತೀನಿ. ಯೋಚನೆ ಮಾಡಿ. ಯಾಕಂದ್ರೆ ನಾನು lower middle class, middle class ಅಲ್ಲ, ಲೋವರ್ ಕ್ಲಾಸೇ ನಾನು. ಬಟ್ ಏನಂತಂದ್ರೆ middle class, upper middle class ಅವರು ಆಲ್ಮೋಸ್ಟ್ ಯೋಚನೆ ಮಾಡೋದು ಈ ತರ ಇರುತ್ತೆ. ಅವ್ರ ಬಗ್ಗೆನೂ ಯೋಚನೆ ಮಾಡ್ಬೇಕು. ಬರೀ ನಮ್ಮ ಮೂಗಿನ ನೇರಕ್ಕೆ ನಾವೇ ಯೋಚನೆ ಮಾಡೋದು ಆಗಲ್ಲ. ಸೊ ನನ್ನ ಮಾತೇನಾದ್ರೂ ತಪ್ಪನ್ಸಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಮತ್ತೆ ಇದು ನನ್ನ ಅನಿಸಿಕೆ ನಿಮ್ಮ ಹತ್ರ ಹಂಚ್ಕೊಂಡಿದ್ದು, ಯಾವುದೇ ತರ ಚಾಲೆಂಜು ಇಲ್ಲ, ವಾದನೂ ಇಲ್ಲ. ಸೊ ಇದಿಷ್ಟು ರೀಸನ್ ಇಂದಾಗಿ ಇಪ್ಪತ್ತೆಂಟು ರೂಪಾಯಿ ಕಿಲೋಮೀಟರ್ ಕ್ಯಾಬ್ ಸಿಗ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಎಲ್ಲರೂ ದುಡ್ಡು ಉಳ್ಸಕ್ಕೆ ನೋಡ್ತಾರೆ ಹೊರತು ಕಳ್ಕೊಳಕ್ಕೆ ಏನು ನೋಡಕ್ಕಿಲ್ಲ. ಎಲ್ಲರಿಗೂ ದುಡ್ಡು ಉಳಿಸ್ಲೇಬೇಕು, ನಾಲ್ಕು ಕಾಸು ಉಳಿದ್ರೇನೆ ಅಲ್ವಾ ಅವ್ರ ಫ್ಯೂಚರ್ ಬಗ್ಗೆ ಅವರು ಯೋಚನೆ ಮಾಡೋಕ್ಕಾಗೋದು. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ಸೊ ಹೇಗಿತ್ತು ವಿಡಿಯೋ ಅಂತ ತಿಳಿಸಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.